ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಇದೀಗ Varthur Santhosh ಅವರ ಮನೆಗೆ ಬೆಂಕಿ Thanisha ಅವರು ಬಂದಿದ್ದಾರೆ. ಬೆಂಕಿ Thanisha ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ, ಅವರು ಕೂಡ ಅದ್ಭುತವಾದಂಥ ವ್ಯಕ್ತಿ. ಬೆಂಕಿ Thanisha ಅಂದರೆ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಸದ್ಯಕ್ಕೆ ಬೆಂಕಿ Thanisha ಅವರು ಕೂಡ ಅವರು ಕೂಡ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಬಿಗ್ ಬಾಸ್ ಮುಗಿದ ಬಳಿಕ ಒಂದು ಮೊದಲ ಹಬ್ಬ ಇದಾಗಿರುತ್ತೆ ಯುಗಾದಿ ಹಬ್ಬ. ತುಂಬ ಚೆನ್ನಾಗಿ ಆಚರಿಸಿದ್ದಾರೆ. Varthur Santhosh ಅವರು ಕೂಡ ಅಷ್ಟೇ, ಹಸುಗಳಿಗೆ ಗೋವುಗಳಿಗೆ ಪೂಜೆ ಮಾಡುವುದು, ಅಲಂಕಾರ ಮಾಡುವುದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ. Thanisha ಅವರು ಕೂಡ ಹಬ್ಬದ ದಿವಸ ಒಂದು ಮನೆಗೆ ಬಂದಿದ್ರು. Varthur Santhosh ಅವರ ಒಂದು ಮನೆಯಲ್ಲಿ ಸಮಯವನ್ನು ಕಳೆದಿದ್ದಾರೆ. ನಿನ್ನೆ ಅಂದ್ರೆ Varthur Santhosh ಜಾತ್ರೆಯಲ್ಲಿ ಅಂದ್ರೆ ಹುಸ್ಕೂರ್ ಜಾತ್ರೆಯಲ್ಲಿ ಭಾಗಿಯಾಗಿದ್ರು. ತುಂಬಾನೇ ಸಂತೋಷದ ಒಂದು ಕ್ಷಣವನ್ನು ಕೂಡ ಅಭಿಮಾನಿಗಳ ಜೊತೆ ಎಂಜಾಯ್ ಮಾಡ್ತಾರೆ. ಅತ್ಯುತ್ತಮವಾದಂಥ ವ್ಯಕ್ತಿ Varthur Santhosh, ಅದರಲ್ಲಿ ಡೌಟೇ ಇಲ್ಲ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ, ವಿಶಸ್ಸನ್ನು ಕೂಡ ತಿಳಿಸ್ತಾ ಇರ್ತಾರೆ. ಇದೇ ರೀತಿ Varthur Santhosh ಅವರ ಒಂದು ಜನಸೇವೆ ಆಗಿರ್ಬೋದು, ಜನರ ಮೇಲಿಟ್ಟಿರುವಂತಹ ಪ್ರೀತಿ ಅಭಿಮಾನ ಮುಂದುವರಿಲಿ ಅಂತ ಅಭಿಮಾನಿಗಳು ವಿಶ್ ಮಾಡ್ತಾರೆ. ಜೊತೆಗೆ ಒಂದು ಜೋಡಿಯನ್ನು ಕೂಡ ಇಷ್ಟಪಡ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಫೇಮಸ್ ಸೆನ್ಸೇಷನ್ ಆದಂಥವ್ರು Varthur Santhosh ಮತ್ತೆ ಬೆಂಕಿ Thanisha. ಅದೇ ರೀತಿ ಹೊರಗಡೆನೂ ಕೂಡ ಅದೇ ಒಂದು ಫ್ರೆಂಡ್ಶಿಪ್, ಅದೇ ಒಂದು ಬಾಂಡಿಂಗ್ ಅನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ತುಂಬಾ ಜನರಿಗೆ ಇಷ್ಟವಾಗುತ್ತೆ, ಖುಷಿಯಾಗುತ್ತೆ. ನಿಮಗೂ ಕೂಡ Varthur Santhosh ಇಷ್ಟ, ನೀವು ಕೂಡ Varthur Santhosh ಅಭಿಮಾನಿನ ಜೈ ಹಳ್ಳಿಕಾರ್ ಅಂತ ಕಮೆಂಟ್ ಮಾಡಿ. ಯುಗಾದಿ ಹಬ್ಬ ಅಂದ್ರೆ Varthur Santhosh ಅವರ ಮನೆಯಲ್ಲಿ ಒಂದು ಸಂಭ್ರಮ ಸಡಗರ ಒಂದು ದೊಡ್ಡ ಮಟ್ಟಿಗೆ ತುಂಬಾನೇ ಗ್ರ್ಯಾಂಡ್ ಆಗಿಯೂ ಕೂಡ ಮಾಡ್ತಾರೆ. ಅದೇ ರೀತಿ ಒಂದು ಹೊಸದೊಡ್ಕು ಅಂತ ಅದು ಕೂಡ ತುಂಬಾ ಗ್ರ್ಯಾಂಡು, ನಾನ್ ವೆಜ್ ಆಗಿರ್ಬೋದು ಎಲ್ಲವನ್ನೂ ಕೂಡ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಆ ಒಂದು ಟೈಮ್ನಲ್ಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಬರ್ತಾರೆ ಮನೆ ಊಟಕ್ಕೆ. ಸೊ ನೋಡೋಣ ಯಾವ ರೀತಿ ಆ ಒಂದು ಆಚರಣೆ ಮಾಡ್ತಾರೆ. ಇವತ್ತೊಂದು ಯುಗಾದಿ ಹಬ್ಬವನ್ನು ತುಂಬಾ ಗ್ರ್ಯಾಂಡಾಗಿ ಆಚರಿಸಿದ್ದಾರೆ Varthur Santhosh ಮತ್ತು ಅವ್ರ ಕಂಪ್ಲೀಟ್ ಒಂದು ಟೀಮ್, ಒಂದು ಕಂಪ್ಲೀಟ್ ಫ್ಯಾಮಿಲಿ ಮೆಂಬರ್ಸ್.